ಇನ್ನ ನೀವು ಗಮನಿಸಿದ್ದೀರಿ ಆನಂದರಾವ್ ಸರ್ಕಲ್ ಅಥವಾ ಎಲ್ಲೋ ಹೋಗಿರಿ ನೀವು, ಈ ಕೆಲವು ಖಾಸಗಿ ಬಸ್ಗಳವರು ಯಾವ ರೀತಿಯಾಗಿ ವರ್ತಿಸ್ತಾರೆ, ಯಾವ ರೀತಿ ಅವ್ರಿಗೆ ಯಾರು ಹೇಳೋಂಗಿಲ್ಲ ಕೇಳೋಂಗೇ ಇಲ್ಲ. ನಾನು ಬೆಂಗಳೂರಿಂದ ಉದಾಹರಣೆ ಕೊಡ್ತೀನಿ. ಈ ಬೆಂಗಳೂರಿನ ಆನಂದರಾವ್ ಸರ್ಕಲ್ ಸುತ್ತಮುತ್ತ ಕೆಲವು ಅಚ್ಚುಕಟ್ಟಾದಂತಹ ಬಸ್ ನಿಲ್ದಾಣಗಳಿದೆ. ಅಲ್ಲಿ ಯಾವ ಸಮಯಕ್ಕೆ ಬಸ್ ಬರುತ್ತೆ, ಎಲ್ಲಿ ನಿಲ್ಲುತ್ತೆ, ಏನು ಎತ್ತ ವೆರಿ ಕ್ಲಿಯರ್ ಆಗಿ ಮೆಸೇಜ್ ಕೊಡುವಂತಹ ಕೆಲಸ ಆಗುತ್ತೆ. ಇನ್ನು ಕೆಲವು ಕಡೆ ಇಷ್ಟೇ ಇಷ್ಟೇ ಇಷ್ಟು ಜಾಗ ಇರುತ್ತೆ, ಅದನ್ನ ಆಫೀಸ್ ಮಾಡ್ಕೊಂಡಿರ್ತಾರೆ. ಆ ಆಪರೇಟರ್ ನಿಲ್ಲೋದಕ್ಕೂ ಜಾಗ ಇರಲ್ಲ. ನಾವು ಮಾಡಿದಂತಹ ಬಸ್ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಇವನ್ ಆಫೀಸ್ ಒಂದ್ ಕಡೆ, ಆ ಬರೋ ಬಸ್ಸು ಮತ್ತೊಂದ್ ಕಡೆ. ಹಿಂಗೇ ಸ್ಟ್ರೇಟ್ ಹೋಗಿ ಲೆಫ್ಟ್ ತಗೊಳ್ಳಿ, ಅಲ್ಲಿ ಬಸ್ ಬರುತ್ತೆ, ಹತ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ ಅವರು. ಅಲ್ಲಿ ಹೇಳೋರು ಇರಲ್ಲ, ಕೇಳೋರು ಇರಲ್ಲ. ಯಾವಾಗ ಬರುತ್ತೆ ಬಸ್ಸು ಗೊತ್ತೂ ಇಲ್ಲ, ಬಂದ್ರೆ ಹತ್ಕೊಂಡು ಹೋಗಿ ಅಂತ ಹೇಳ್ತಿರ್ತಾರೆ ಪುಣ್ಯಾತ್ಮರು. ಅಲ್ಲಿ ಲಗೇಜ್ ಹೆಂಗ್ ತುಂಬ್ತಿರ್ತಾರೆ, ಈ ದಾದನೈ ಪಿರಾದ್ನೈ ಅಂತಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಆ ರೀತಿ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಸೊ ನಾವೀಗ ಒಂದೊಂದಾಗಿ ನೋಡ್ತಾ ಹೋಗೋಣ ಈ ಬಸ್ಗಳಲ್ಲಿ ಯಾವ ರೀತಿ ಅರಾಜಕತೆ ನಡೆಯುತ್ತೆ ಅಂತ ಹೇಳಿ. ನೋಡಿ, ನಂಬರ್ ಒನ್, ಮಿನಿ ಲಾರಿಯಷ್ಟು ಸರಕು, ಅರ್ಧಕ್ಕರ್ಧ ಲಗೇಜ್ ಅನ್ನ ತುಂಬ್ತಾರೆ. ಬೆಂಕಿ ಬಿದ್ರೆ ಈಸಿಯಾಗಿ ಸುಟ್ಟು ಹೋಗುವಂತಹ ಪದಾರ್ಥಗಳಿವೆಲ್ಲ. ಆ ಮಟ್ಟಿಗೆ ಅಲ್ಲಿ ಲಗೇಜ್ಗಳನ್ನ ತುಂಬ್ತಾರೆ. ನೋಡಿ, ಇದು ಬಸ್, ಇದು ಬಸ್ನಲ್ಲಿ ಲಗೇಜ್ಗಳನ್ನ ಯಾವ ರೇಂಜ್ ತುಂಬ್ತಿದ್ದಾರೆ ನೋಡಿ. ಅಲ್ಲಿ ಮೇಲ್ಗಡೆನೂ ಲಗೇಜ್ ಹಾಕ್ತಾರೆ, ಇಲ್ಲೂ ಲಗೇಜ್ ಹಾಕ್ತಾರೆ. ಈ ಲಗೇಜ್ ಯಾವ ಮಟ್ಟಿಗೆ ಹಾಕ್ತಾರೆ ಅಂತಂದ್ರೆ ಓವರ್ ವೇಟ್. ಆ ಬಸ್ಸು ಹಿಂಗೆ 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 ಆಗ್ತಿರುತ್ತೆ ಹೋಗುವಾಗ. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಯಾರು ಹೊಣೆ? ಇಲ್ಲಿ ಬಸ್ ಹತ್ಸಕ್ಕೆ ಯಾರು ಇರಲ್ಲ ಇವರು ಸಿಬ್ಬಂದಿಯವರು. ಇನ್ ಏನಾದ್ರೂ ಆದ್ರೆ ಯಾರು ಕೇಳ್ತಾರೆ? ಹಿಂಗಾಗಿ ಕೆಲವು ಖಾಸಗಿ ಬಸ್ಗಳ ಬಗ್ಗೆ ಭಾರಿ ಎಚ್ಚರವಾಗಿರ್ಬೇಕು. ಇನ್ನ ನೆಕ್ಸ್ಟ್, ಡೀಸೆಲ್ ಕ್ಯಾನ್ಗಳು ಸಾಗಾಟ ಮಾಡ್ತಿದ್ದಾರೆ ನೋಡಿ. ಸ್ಫೋಟಕ ವಸ್ತುಗಳನ್ನ ಬಸ್ಸಲ್ಲಿ ಇಡುವಂತಿಲ್ಲ, ತರುವಂತಿಲ್ಲ. ಈ ಮಟ್ಟಿಗೆ ಇವು ಪೇಂಟ್ ಡಬ್ಬಗಳು, ಡೀಸೆಲ್ ಕ್ಯಾನ್ಗಳು, ಡೀಸೆಲ್ ಕ್ಯಾನ್ಗಳು ಇವೆಲ್ಲ ಬಸ್ಗಳಲ್ಲಿ ಇಷ್ಟರ ಮಟ್ಟಿಗೆ ಡೀಸೆಲ್ can ಅನ್ನ ಇಟ್ಕೊಂಡು ಹೋಗೋದಕ್ಕೆ ಇವ್ರಿಗೆ ಅನುಮತಿ ಯಾರು ಕೊಟ್ರು? ಯಾರು ನೋಡೋದು ಇಲ್ಲ ಇವನ್ನ. ಇವನ್ನ ನೋಡಿ ಸ್ಟಾಪ್ ಮಾಡಿಸ್ಬೇಕಾಗಿರುವಂತವ್ರು ಯಾರು? ಈ ಮಟ್ಟಿಗೆ ಡೀಸೆಲ್ ಕ್ಯಾನ್ಗಳ ಬಸ್ಸಲ್ಲಿ ಹೋಗ್ತಾ ಇದೆ. ಮೇಲ್ಗಡೆ ಪ್ಯಾಸೆಂಜರ್ಸ್ ಇರ್ತಾರೆ, ಪುಟ್ಟ ಪುಟ್ಟ ಮಕ್ಕಳು ಇರ್ತಾರೆ, ಎಲ್ಲೋ ಹೋಗೋರು ಇರ್ತಾರೆ, ಏನೋ ಕನಸ್ಕೊಂಡವ್ರು ಇರ್ತಾರೆ. ಕೆಳಗಡೆ ಈ ರೀತಿ ಬ್ಲಾಸ್ಟ್ ಆಗುವಂತಹ ಪದಾರ್ಥಗಳು. ಇನ್ನು ನೆಕ್ಸ್ಟ್, ಬಸ್ಗಳಲ್ಲಿ ಯಮಭಾರದ ಟೈರ್ಗಳು ಕೂಡ. ಇವು ಸ್ಫೋಟಕ್ಕೆ ಅನುಕೂಲ ಆಗುವಂತಹ ಪದಾರ್ಥಗಳೇ. ಪೇಂಟು, ಡೀಸೆಲು, ಟೈರು. ನೋಡಿ, ಈ ಮಟ್ಟಿಗೆ ಟೈರನ್ನು ಹಾಕ್ತಾರೆ. ಇದು ಗೂಡ್ಸ್ ವಾಹನ ಅಲ್ಲ ವೀಕ್ಷಕರೇ, ಪ್ಯಾಸೆಂಜರ್ ವೆಹಿಕಲ್. ಬಸ್ನ ತುಂಬಾ ಪ್ಯಾಸೆಂಜರ್ಗಳಿರ್ತಾರೆ. ಕೆಳಗಡೆ ಈ ಮಟ್ಟಿಗೆ ಇಂತಹ ಸ್ಫೋಟಕ ವಸ್ತುಗಳನ್ನ ಹಾಕ್ತಾರೆ. ಬಸ್ಗಳಲ್ಲಿ ಯಮಭಾರದ ಟೈರ್ಗಳಿವು.
ಇನ್ನ ನೆಕ್ಸ್ಟ್ ಎಮರ್ಜೆನ್ಸಿ ಎಕ್ಸಿಟ್ ಅಲ್ಲಿ ಸ್ಲೀಪರ್ ಸೀಟ್ ಇಟ್ಟಿದ್ದಾರೆ. ಎಮರ್ಜೆನ್ಸಿ ಎಕ್ಸಿಟ್ ಇದು, ಅದ್ರ ಮುಂದೆ ಅದ್ರ ಮುಂದೆನೆ ಇಲ್ಲಿ ನೋಡಿ ಇವು ಸೀಟ್ಗಳು. ಆಕ್ಚುಲಿ ಎಮರ್ಜೆನ್ಸಿ ಎಕ್ಸಿಟ್ ಇರುವಲ್ಲಿ ಸೀಟ್ಗಳೇ ಇರಬಾರ್ದು. ಕೆಲವು ಬಸ್ಗಳ ಉದಾಹರಣೆಯನ್ನ ನಾನು ಹೇಳ್ತೀನಿ ವೀಕ್ಷಕರೇ, ಅವರು ಆ ಎರಡು ಸೀಟ್ಗಳನ್ನ ಎತ್ತು ಬಿಟ್ಟಿರ್ತಾರೆ, ಬೇಡ ನಮಗೆ, customer passenger safety is very important ಅಂತ ಅನುಸರಿಸೋರು ಆ ಎಕ್ಸಿಟ್ ಡೋರ್ ಇರೋ ಎರಡು ಸೀಟ್ಗಳನ್ನ ಎತ್ತು ಬಿಟ್ಟಿರ್ತಾರೆ. ಪ್ಯಾಸೆಂಜರ್ ಈಸಿಯಾಗಿ ಎಕ್ಸಿಟ್ ಆಗೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಆ ಮಟ್ಟಿಗೆ ಅನುಕೂಲಗಳು ಕೆಲವೇ ಕೆಲವು ಬಸ್ಗಳಲ್ಲಿ ನಾವು ನೋಡ್ತೀವಿ ಈಗಲೂ ಕೂಡ, ಖಾಸಗಿ ಬಸ್ಗಳಲ್ಲೂ. ಆದ್ರೆ ಕೆಲವು ಇನ್ನ ಬಹುತೇಕ ಬಸ್ಗಳಲ್ಲಿ ಎಮರ್ಜೆನ್ಸಿ ಎಕ್ಸಿಟ್ ಡೋರ್ಗಳೇ ಸೀಲ್ ಆಗಿರುತ್ತೆ. ಇವುಗಳನ್ನ ತೆಗಿಬೇಕು ಅಂತಂದ್ರೆ ಹರಸಾಹಸ ಮಾಡಬೇಕು. ನಿಮ್ಗೆಲ್ಲ ಗೊತ್ತಿದೆ, ಕೆಲವು ಬಸ್ಗಳ ಕಿಟಕಿ ಡೋರ್ ಅನ್ನ ತೆಗಿಬೇಕು ಅಂತಂದ್ರೆ ಒಂದು ಇಪ್ಪತ್ತು ಜನ ಹಾಕಿ ಎಳಿಬೇಕು, ಅದನ್ನ ಬರದೇ ಇಲ್ಲ. ಅಷ್ಟ್ರ ಮಟ್ಟಿಗೆ ನಿಷ್ಕಾಳಜಿ. ಈ ಮಟ್ಟಿಗೆ ಬಸ್ನಲ್ಲಿ ರಾಶಿ ರಾಶಿ ಪ್ಲಾಸ್ಟಿಕ್ ಅನ್ನ ಹಾಕ್ತಾರೆ. ಪ್ಲಾಸ್ಟಿಕ್ ಅನ್ನು ಹಾಕಿ ಕಳಿಸ್ತಿದ್ದಾರೆ ನೋಡಿ. ನೋಡಿ, ಇದು ಬಸ್ನ ಟಾಪ್ ಅಲ್ಲಿ ಈ ಮಟ್ಟಿಗೆ ಲಗೇಜ್ ಗಳನ್ನ ತುಂಬ್ತಾರೆ. ಬಸ್ನ ಟಾಪ್ ಅಲ್ಲಿ ಅವನು ಎಷ್ಟು ಎತ್ತರ ಇದ್ದಾನೆ ಅಷ್ಟು ಎತ್ತರ ಲಗೇಜ್ ಅನ್ನ ಅವರು ಅಲ್ಲಿ ಪ್ಯಾಕ್ ಮಾಡೋದು. ಲಾಂಗ್ ರೂಟ್ ಬಸ್ ಅಲ್ಲಿ ಈ ಮಟ್ಟಿಗೆ ಲಗೇಜ್ ಹಾಕಿ ಇವರು ಸೇಫ್ ಆಗಿ ನಮ್ಮನ್ನ ತಲುಪಿಸ್ತಾರೆ ಅಂತ ಏನ್ ಗ್ಯಾರಂಟಿ? ಇನ್ನು ಬಸ್ನ ಕೆಳಗಡೆ ಪ್ಲೈವುಡ್ ನೋಡಿದ್ರಿ, ಪ್ಲಾಸ್ಟಿಕ್ ನೋಡಿದ್ರಿ, ಟೈರ್ ನೋಡಿದ್ರಿ, ಪೇಂಟ್ ನೋಡಿದ್ರಿ, ಡೀಸೆಲ್ ನೋಡಿದ್ರಿ. ಇವೆಲ್ಲ ಒಂದೇ ಒಂದು ಸಣ್ಣ ಸ್ಪಾರ್ಕ್ಗೂ ಕೂಡ ಜ್ವಾಲಾಮುಖಿಯಂತೆ ಬೆಂಕಿಯಾಗಿ ಉಗುಳುವ ಪದಾರ್ಥಗಳೇ. ಬಸ್ಗಳಲ್ಲಿ ಪ್ಲೈವುಡ್ಗಳ ರಾಶಿಯನ್ನು ಹಾಕ್ತಿದ್ದಾರೆ, ಪ್ಲಾಸ್ಟಿಕ್ ರಾಶಿ ಹಾಕ್ತಾರೆ, ಟೈರ್ ಹಾಕ್ತಾರೆ. ಈ ಮಟ್ಟಿಗೆ ಅರಾಜಕತೆ ಹಾಡ ಹಗಲೆ ನಡೀತಾ ಇದೆ ನೋಡಿ. ಎಣ್ಣೆ ಬಾಟಲ್ಗಳ ಸಾಗಾಟ ಕೂಡ ಆಗುತ್ತೆ. ಎಣ್ಣೆ ಬಾಟಲ್ಗಳನ್ನ ಮಾಡ್ತಾರೆ. ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಪಾರ್ಸಲ್ ಮಾಡ್ತಾರೆ. ಅವ್ರಿಗೆ ದುಡ್ಡು ಬೇಕು, ಆ ದುಡ್ಡಿಗೆ ಏನ್ ಬೇಕಾದ್ರೂ ಮಾಡ್ಬೋದು. ನೋಡಿ ಯಾವ ಮಟ್ಟಿಗೆ ದುಡ್ಡಿಗಾಗಿ ಏನೆಲ್ಲ ಮಾಡ್ತಾರೆ ಕೆಲವು ಖಾಸಗಿ ಬಸ್ನವರು ಅಂತಂತ. ಇವೆಲ್ಲವೂ ಕೂಡ ಎಂತ ಪದಾರ್ಥಗಳಂದ್ರೆ ಒಂದು ಸಣ್ಣ ಕಿಡಿ ಹೊತ್ಕೊಂಡ್ರು ಇಡೀ ಬಸ್ ಕ್ಷಣಾರ್ಧದಲ್ಲಿ ಸುಟ್ಟು ಕರಕಲಾಗುತ್ತೆ. Plastic, diesel, paint, plywood, tyre ಇವೆಲ್ಲ ಎಂತವು? ಇವನ್ನೆಲ್ಲ ಯಾರು ಗಮನಿಸಬೇಕು ಅಸಲಿಗೆ? ಈ ಆನಂದರಾವ್ ಸರ್ಕಲ್ ಸುತ್ತಮುತ್ತ ದಿನ ಬೆಳಗಾದ್ರೆ ಈ ರೀತಿ ನಡೀತಾನೆ ಇರುತ್ತೆ. ಜವಾಬ್ದಾರಿ ತಗೊಂಡು ಒಂದೇ ಒಂದು ರೌಂಡ್ ಹಾಕಿ ಬರ್ಲಿ ಇಲ್ಲಿ ಯಾರು ಸಂಬಂಧಪಟ್ಟ ಇಲಾಖೆಯವರು ಇವುಗಳಿಗೆ ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡಬೇಕು.
ಇನ್ನ ಚಿತ್ರದುರ್ಗದ ಬಳಿ ನಡೆದಂತಹ ಭೀಕರ ಬಸ್ ದುರಂತ ರಾಜ್ಯದ ಜನರನ್ನ ಬೆಚ್ಚಿ ಬೀಳಿಸಿದೆ.
ಒಂದು ಸ್ಟಿಂಗ್
ಈ ದುರಂತದಲ್ಲಿ ಈವರೆಗೆ ಏಳು ಜನ ಮೃತಪಟ್ಟಿದ್ದಾರೆ. ಆದರೆ ಖಾಸಗಿ ಬಸ್ ಮಾಲೀಕರು ಇನ್ನೂ ಬುದ್ಧಿ ಕಲ್ತಿಲ್ಲ. ಈ ಬಗ್ಗೆ ನಿಮ್ಮ ರಿಪಬ್ಲಿಕ್ ಕನ್ನಡದ ಸ್ಟಿಂಗ್ ಆಪರೇಷನ್ ಈ ವರದಿ ಬೆನ್ನಲ್ಲೇ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಈ ಬಗ್ಗೆ ಖುದ್ದು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಖಾಸಗಿ ಬಸ್ಗಳ ವಿರುದ್ಧ ಕ್ರಮಕ್ಕೆ ನಾವು ಸಿದ್ಧವಾಗಿದ್ದೇವೆ. ಖಾಸಗಿ ಬಸ್ಗಳಲ್ಲಿ ಆಯಿಲ್, ಸ್ಫೋಟಕ ವಸ್ತುಗಳನ್ನ ಸಾಗಿಸಬಾರದು. ಈ ಬಗ್ಗೆ ನಿಗಾ ವಹಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡ್ತೇನೆ ಅಂತ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ. ಬನ್ನಿ ಕೇಳೋಣ.
ರಿಪಬ್ಲಿಕ್ ಕನ್ನಡದಿಂದ ಒಂದು ಸ್ಟಿಂಗ್ ಆಪರೇಷನ್ ಅನ್ನ ಮಾಡಬೇಕಾದ್ರೆ ಖಾಸಗಿ ಬಸ್ನಲ್ಲಿ ಈ ಆಯಿಲ್ ಗಳನ್ನ ಸಾಗಿಸುವಂತದ್ದು, ಟೈರ್ ಗಳನ್ನ ಸಾಗಿಸುವಂತದ್ದು ಕೂಡ ಆಗಿರೋದು ಗೊತ್ತಾಗ್ತಾ ಇದೆ ಸರ್. ಯಾವ ರೀತಿಯ ಕ್ರಮಗಳನ್ನು ತಗೊಬಹುದು ಸರ್?
ಆಯಿಲು ಮತ್ತೆ ಫ್ರಿಜ್ಜು ಏನೇನೋ ಹಾಕೊಂಡು ಹೋಗೋರು. ಅಯ್ಯೋ, ಫ್ರಿಜ್ಜು ಅಲ್ಲ, ಹಾವೇರಿ ಬಸ್ ಆಕ್ಸಿಡೆಂಟ್ ಆಯ್ತಲ್ಲ, ಡಬಲ್ ಡ್ರೈವರ್ಸ್ ಇರ್ತಾರೆ ಇದಕ್ಕೆಲ್ಲ. ನೈಟ್ ಸರ್ವಿಸ್ ಬರುತ್ತಲ್ಲಿ ಡಬಲ್ ಡ್ರೈವರ್. ಒಬ್ಬ ಡ್ರೈವರ್ ಕೆಳಗಡೆ ಮಲಗಿದ್ದ, ಅವನು ಸುಟ್ಟೋಗ್ಬಿಟ್ಟ ಅವತ್ತು. ಆದ್ರಿಂದ ಈಗ ಈ ಇನ್ಸಿಡೆಂಟ್ ಆಯ್ತಲ್ಲ, ಹಾವೇರಿ ಇನ್ಸಿಡೆಂಟ್, ಹಾವೇರಿ ಅಲ್ಲ ಕರ್ನೂಲು, ಅದಾದ್ಮೇಲೆ ನಮ್ಮ ಅಧಿಕಾರಿಗಳು ವಾ ಇದು ಬಸ್ಸಲ್ಲಿ ಯಾರು ಪ್ರಯಾಣ ಮಾಡ್ತಾ ಇರ್ತಾರೆ ಅವರ ಲಗೇಜ್ ಬಿಟ್ಟು ಬೇರೆ ಯಾವುದನ್ನು ಹಾಕ್ಸೋಕ್ ಬಿಡ್ತಿಲ್ಲ. ಸ್ಟ್ರಿಕ್ಟ್ ಆಗಿ ಅದನ್ನ ಹ್ಯಾಂಡಲ್ ಮಾಡ್ತಾ ಇದ್ದಾರೆ. ನಿನ್ನೆ ಬಸ್ಸಲ್ಲೂ ಕೂಡ ಆ ರೀತಿ ಇಲ್ಲ.
ಇವಿಷ್ಟು ಸಚಿವ ರಾಮಲಿಂಗಾರೆಡ್ಡಿ ಅವರ ಮಾತು. ಕ್ಯಾಮರಾ ಪರ್ಸನ್ ಮಂಜು ದೇವನಹಳ್ಳಿ ಜೊತೆ ದೀಪ್ತಿ ತೋಳ್ಪಾಡಿ, republic kannada.
ಇನ್ನ ನೀವು ಗಮನಿಸಿದ್ದೀರಿ, ಆನಂದರಾವ್ ಸರ್ಕಲ್ ಅಥವಾ ಎಲ್ಲೋ ಹೋಗಿರಿ ನೀವು, ಈ ಕೆಲವು ಖಾಸಗಿ ಬಸ್ಗಳವರು ಯಾವ ರೀತಿಯಾಗಿ ವರ್ತಿಸ್ತಾರೆ, ಯಾವ ರೀತಿ ಅವ್ರಿಗೆ ಯಾರು ಹೇಳೋಂಗಿಲ್ಲ ಕೇಳೋಂಗೇ ಇಲ್ಲ. ನಾನು ಬೆಂಗಳೂರಿಂದ ಉದಾಹರಣೆ ಕೊಡ್ತೀನಿ. ಈ ಬೆಂಗಳೂರಿನ ಆನಂದರಾವ್ ಸರ್ಕಲ್ ಸುತ್ತಮುತ್ತ ಕೆಲವು ಅಚ್ಚುಕಟ್ಟಾದಂತಹ ಬಸ್ ನಿಲ್ದಾಣಗಳಿದೆ. ಅಲ್ಲಿ ಯಾವ ಸಮಯಕ್ಕೆ ಬಸ್ ಬರುತ್ತೆ, ಎಲ್ಲಿ ನಿಲ್ಲುತ್ತೆ, ಏನು ಎತ್ತ, ವೆರಿ ಕ್ಲಿಯರ್ ಆಗಿ ಮೆಸೇಜ್ ಕೊಡುವಂತಹ ಕೆಲಸ ಆಗುತ್ತೆ. ಇನ್ನು ಕೆಲವು ಕಡೆ ಇಷ್ಟೇ ಇಷ್ಟೇ ಇಷ್ಟು ಜಾಗ ಇರುತ್ತೆ, ಅದನ್ನ ಆಫೀಸ್ ಮಾಡ್ಕೊಂಡಿರ್ತಾರೆ. ಆ ಆಪರೇಟರ್ ನಿಲ್ಲೋದಕ್ಕೂ ಜಾಗ ಇರಲ್ಲ. ನಾವು ಮಾಡಿದಂತಹ ಬಸ್ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಇವನ್ ಆಫೀಸ್ ಒಂದ್ ಕಡೆ, ಆ ಬರೋ ಬಸ್ಸು ಮತ್ತೊಂದ್ ಕಡೆ. ಹಿಂಗೇ ಸ್ಟ್ರೇಟ್ ಹೋಗಿ ಲೆಫ್ಟ್ ತಗೊಳ್ಳಿ, ಅಲ್ಲಿ ಬಸ್ ಬರುತ್ತೆ, ಹತ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ ಅವರು. ಅಲ್ಲಿ ಹೇಳೋರು ಇರಲ್ಲ, ಕೇಳೋರು ಇರಲ್ಲ. ಯಾವಾಗ ಬರುತ್ತೆ ಬಸ್ಸು ಗೊತ್ತೂ ಇಲ್ಲ, ಬಂದ್ರೆ ಹತ್ಕೊಂಡು ಹೋಗಿ ಅಂತ ಹೇಳ್ತಿರ್ತಾರೆ ಪುಣ್ಯಾತ್ಮರು. ಅಲ್ಲಿ ಲಗೇಜ್ ಹೆಂಗ್ ತುಂಬ್ತಿರ್ತಾರೆ, ಈ ದಾದನೈ ಪಿರಾದ್ನೈ ಅಂತಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ. ಆ ರೀತಿ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಸೊ ನಾವೀಗ ಒಂದೊಂದಾಗಿ ನೋಡ್ತಾ ಹೋಗೋಣ ಈ ಬಸ್ಗಳಲ್ಲಿ ಯಾವ ರೀತಿ ಅರಾಜಕತೆ ನಡೆಯುತ್ತೆ ಅಂತ ಹೇಳಿ. ನೋಡಿ, ನಂಬರ್ ಒನ್, ಮಿನಿ ಲಾರಿಯಷ್ಟು ಸರಕು, ಅರ್ಧಕ್ಕರ್ಧ ಲಗೇಜ್ ಅನ್ನ ತುಂಬ್ತಾರೆ. ಬೆಂಕಿ ಬಿದ್ರೆ ಈಸಿಯಾಗಿ ಸುಟ್ಟು ಹೋಗುವಂತಹ ಪದಾರ್ಥಗಳಿವೆಲ್ಲ. ಆ.